ಈಗ ಸಿನಿಮಾ ರಂಗದಲ್ಲಿ ಹೆಂಗಾಗಿದೆಪ್ಪ ಅಂತಂದರೆ ಮೇಲಿಂದ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ಮತ್ತೊಬ್ಬ ಪ್ರಖ್ಯಾತ ನಟಿ ಮತ್ತು ಆ್ಯಂಕರ್, ಕನ್ನಡದಲ್ಲಿ ಆ್ಯಂಕರ್ ಆಗಿದ್ದಂಥ ಅದ್ಭುತವಾದ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರ ಸಾವಿಗೆ ರಕ್ಷಿತ್ ಶೆಟ್ಟಿ ಅವರು ಕೂಡ ಕಂಬನಿ ಮಿಡಿದಿದ್ದಾರೆ. ಇನ್ನು ಬೇರೆ ಯಾರೂ ಅಲ್ಲ, ಆರ್ ಜೆ ರಚನಾ ಅವರು. ಇನ್ನು ಆರ್ ಜೆ ರಚನಾ ಅವ್ರನ್ನು ನೀವು radio city ninety three point ಫೈವಲ್ಲಿ ನೋಡಿರ್ತೀರ. ಇನ್ನು ಇಲ್ಲಿ ಇವರದೇ ಆದಂಥ ಮಾತಿನ ಶೈಲಿಯಲ್ಲಿ ಇವರು ಜನ ಮನ್ನಣೆ ಮತ್ತು ಜನರ ಪ್ರೀತಿಗಳು ಗಳಿಸಿದ್ರು. ಸುಮಾರು ಹತ್ತು ವರ್ಷಗಳಿಂದಲೂ ಕೂಡ ಆರ್ ಜೆಯಾಗಿ ಕೆಲಸವನ್ನು ಮಾಡ್ತಿದ್ರು. ಅಷ್ಟೇ ಅಲ್ಲ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಲ್ಲಿ ರಕ್ಷಿತ್ ಶೆಟ್ಟಿ ತಂಗಿಯ ಪಾತ್ರದಲ್ಲಿ ಕೂಡ ಅವರು ಕಾಣಿಸಿಕೊಂಡಿದ್ದರು. ಅಲ್ಲಿ ರಕ್ಷಿತ್ ಶೆಟ್ಟಿ ಅವರ ಜೊತೆ ಅಭಿನಯ ಮಾಡಿದ್ದಲ್ಲದೆ ಇನ್ನೂ ಎರಡು ಮೂರು ಸಿನಿಮಾಗಳಲ್ಲಿ ಕೂಡ ಮಾಡಿದರು. ಇನ್ನು ಆರ್ ಜೆ ರಚನಾ ಅವರು ಬಿಗ್ ಬಾಸ್ನ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದರು. ನೋಡೋಕೆ ಕೇಳೋಕೆ ತುಂಬಾ ಮುದ್ದಾಗಿದ್ದಂಥ ಆರ್ ಜೆ ರಚನಾ ಅವರು ಇತ್ತೀಚೆಗೆ ಮದುವೆನೂ ಸಹ ಫಿಕ್ಸ್ ಆಗಿತ್ತು ಅಂತ ಹೇಳಲಾಗುತ್ತೆ. ಇನ್ನು ಮೂರು ತಿಂಗಳಲ್ಲಿ ಮದುವೆನೂ ಸಹ ಇತ್ತು. ಇದಾ ಇದೇ ಮದುವೆ ವಿಚಾರದಲ್ಲಿ ತುಂಬಾ ಖುಷಿಯಾಗಿ ಇದ್ದಂಥ ಇವರು ತೀವ್ರ ಹೃದಯಾಘಾತಕ್ಕೊಳಗಾಗಿದ್ದಾರೆ. ತಕ್ಷಣ ಅವರ ಕುಟುಂಬದವರು ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ರು. ಹೋಗುವ ದಾರಿ ಮಧ್ಯೆನೇ ಇವರ ಜೀವ ಹೋಗಿತ್ತು ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಆರ್ ಜೆ ರಚನಾ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಇವರು ನೀವು ಕೂಡ ನೋಡಿದ ಖಂಡಿತ ವಿಡಿಯೋ.